ಯವ್ವ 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 ಯವ್ವ, ಎಂತ ಅನಾಹುತ ಆತ್ರಿ ಅಂತೀನಿ. ಆ ವಜ್ರಕಾಂತ ಸಿಂಚನಮ್ಮನ ಚಾಕುಲೆ ಚುಚ್ಚಿ ಚುಚ್ಚಿ ಕೊಲ್ಲ ಮುಂದನ ಹಂಗ ಕುಂತಿರಲ್ಲ ಮಾರಾಯ. ಎದ್ದು ಎದಿಗೆ ಎರಡು ಒದ್ದಿದಂದ್ರ ಓಡ್ ಹೊಕ್ಕಿದವ ಹಳ್ಳ ಹಿಡ್ಕೊಂಡು. ಪಾಪ ಆಕಿನ ಕೊಲ್ರಿ ಬಿಡ್ರಿ, ಅವ್ರ ತಿಂಡಿ ಅದು. ಆ ಸಣ್ಣ ಕೂಸ ಏನ್ ಮಾಡಿತ್ತು, ಅದಕ್ಕೂ ಕಾಲಾಗ ಹಾಕಿ ಕಚ್ಚ ಪಚ್ಚ ಕಚ್ಚ ಪಚ್ಚ ಹಾಕಿ ತೊಳ್ದ ಬಿಟ್ಟು. ಅದನ್ನೆಲ್ಲಾ ನೋಡಿ ಎಲ್ಲಿ ಬೇಕಾದಲ್ಲಿ ಬೆವರು ಬಿಟ್ಟೆ ದೋಸ್ತ ನನಗ. ಗುದ್ದೆಲ್ಲ ನಡಗಾಕತ್ತಾವ, ಏನ್ ಮಾಡೋದು, ಯಾರಿಗ್ ಹೇಳೋದು? ಇದನ್ನ ಯಾರ ಮುಂದಾರ ಹೇಳೇನ? ಎರಡ್ ಚಂದ ಗೋಣ್ ಅಲ್ಗಾಡಿಸ್ತಿ, ನನಗ್ ಬಿಡೋದಿಲ್ಲವ. ನಾನು ಹೇಳೋದಿಲ್ಲ, ನೀನು ಹೇಳ್ಬೇಡ. ನಿನಗ ನೀ ಹೇಳ್ದಂದ್ರ ಇದ್ದಿಸ್ ಕೂದಲ್ನ ಹಾರಿಸ್ತಾನವ.
ಕುರ್ಕುರಿ ಅದಾರೇನ್ರಿ?
ನೀವು ಯಾರಿಗ್ ಹೇಳಕ್ ಹೋಗ್ಬೇಡ್ರಿ, ನಾನು ಯಾರಿಗ್ ಹೇಳಕ್ ಹೋಗಂಗಿಲ್ಲ. ಹೋಗ್ಲಿ ಬಿಡ್ರಿ, ಊರ್ ಚಿಂತೆ ಮಾಡಿ ಮುಲ್ಲ ಬಡು ಹೋಗಿದಂತ ಅವ್ರ ಸುದ್ದಿ ನಮಗ್ ಯಾಕೆ ಬೇಕ? ಅದೋಗ್ಲಿ, ನಮ್ಮ ಹಾಲ್ ಹಾಕೋ ಮುಕುಂದ 18 ವಯಸ್ಸಿದ ಹುಡುಗಿಗೆ ಹಾಲ್ ಹಾಕಂದ್ರ ಯಾವ ಮುದುಕಿಗೆ ಯಾವ ಸಂಧ್ಯಾಗ ಹೋಗಿ ಹಾಲ್ ಹಾಕಾಕತ್ತಾನ ಯಾರಿಗ ಗೊತ್ತು. ಬರ್ಲಿ ಬರ್ಲಿ, ನನ್ನ ಸಂಸಾರದ ಸರ್ದಾರ ಇತ್ತ ಕಡೆಗ ಬರಾಕತ್ತಾನ, ಬರ್ಲಿ. ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಬಡ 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 ಹೇಳ ಬಡ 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 ಬಡ. ಏ ಕಾಲೇಜ್ ಹುಡುಗಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಏ ಮಾಮ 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 ಉಡ್ಡ ಚಂಡ ಮಾಮ, ಏ ಮಾಮ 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 ಕೇಳ ಮಾಮ,
ನಡುವೂರಾಗ ಕಡದರ ಕಡಿಲಿ ತರಸಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ತಿಳಿದದ ಹಗರಿಲ್ಲ,
ನಿಮ್ಮಪ್ಪ ನಾನಲ್ಲ.
ಯಾರ ನಂಬಿಕೆ ನನಗಿಲ್ಲ, ನೀ ಎನಡಾನಲ್ಲ, ನಿನ್ನ ಅಂಜಿಕೆ ನನಗಿಲ್ಲ.
ನೀವ್ ಇದನ್ನ ಹಾಡಿರಂತ ಅಪೋಸಿಟ್ ನಾನು ಒಂದು ಝಾಡ್ಸಿ ಬಿಟ್ಟೀನಿ.
ಬರ್ಲಿ.
ನಡುವೂರಾಗ ಕಡದರ ಕಡಿಲಿ ಬರತಿನೋ ಬೆನ್ ಹತ್ತಿ, ಮಂದಗ ಹೇಳತೇನೋ ಕೈ ಎತ್ತಿ, ಮನಸರಿ ಮಾಡಿನೋ ಪ್ರೀತಿ, ಗೆಳೆಯ ಎಲ್ಲಿದು ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲಿದು ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ. ಊರಿಗೆ ಊರ ಹೊಯ್ಕೊಂಡರೂನು ನಿನ್ನ ಜೋಡ ಬರತೇನೋ, ಸಾಯತನ ನಿನ್ನ ಕೂಡ ಇರತೇನೋ, ಕಷ್ಟ ಸುಖದಾಗ ಬೆರತೇನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೇನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ.
ಹುಡುಗಿ ನಿನಗೆ ರಜದಾಗ ಬಿಡಲೇ ನನ್ನ ಗಾಡಿ ಹೆಂಗೆಂಗ ಮೈಯಾಗ.
ಹೌದಾ?
ಏ ಹುಡುಗಿ
ಎಲ್ಲಿ ಬರುದಿಲ್ಲ, ನಾ ಕರಿಬೇಡ.
ಬರುದಿಲ್ಲ ಬರುದಿಲ್ಲ ಬಿಡುದಿಲ್ಲ, ಹೋಗು ನಡಿ ಕಬ್ಬಿನ ಬಡದಾಗ. ಹುಡುಗಿ ನಿನಗೆ ರಜದಾಗ ಬಿಡಲೇ ನನ್ನ ಗಾಡಿ ಹೆಂಗೆಂಗ ಮೈಯಾಗ. ಹೋಗು ನಡಿ ಕಬ್ಬಿನ ಬಡದಾಗ.
ಹಾ ಹಾ ಅದ ಹಂಗಲ್ಲ, ಮೈ ಬೋಲ್ತು ಸುನ್ ಹೇಳ. ಹುಡುಗ ನನಗೆ ರಜದಾಗ ಬಿಡಬಾರೋ ನಿನ್ನ ಹೋರಿ, ಹುಡುಗ ನನಗೆ ರಜದಾಗ ಬಿಡಬಾರೋ ನಿನ್ನ ಹೋರಿ, ಹೆಂಗ ಹೆಂಗಾರ ಆಗ್ತೈತಿ ಮನದಾಗ. ಕೇಳುದಿಲ್ರಿ ಸರ್, ಬರಾಕ ರೆಡಿ ಅದಾರ ಅವ್ರು.
ದುಧನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುಧನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ನಿನ್ನ ಕಣ್ಣ ಕವಳಿಯ ಹಣ್ಣ, ನಿನ್ನ ಕಣ್ಣ ಕವಳಿಯ ಹಣ್ಣ, ನಾ ನಿನ್ನ ಗೊಳಸರ ಮಾವ.
ಹೌದಾ ದೋಸ್ತ?
ದುಧನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುಧನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ ನೀ ನನ್ನ ಗೊಳಸಾರ ಮಾವ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನೀ ನನ್ನ ಗೊಳಸಾರ ಮಾವ, ಇಟ್ಟೇನೋ ನಿನ್ನ ಮ್ಯಾಲ ಜೀವ, ಇಟ್ಟೇನೋ ನಿನ್ನ ಮ್ಯಾಲ ಜೀವ, ಕೈ ಬಿಡುದಿಲ್ಲ ಬರಲಿ ಯಾವ, ಗೊಳಸಾರ ಸ್ವಾದರ ಮಾವ ಎಷ್ಟಂತ ವರ್ಣಿಸಲಿ ನಿನ್ನ, ಗೊಳಸಾರ ಸೋದರ ಮಾವ ಎಷ್ಟಂತ ವರ್ಣಿಸಲಿ ನಿನ್ನ.
ದುದನಿಯರಂದು ಅಪರಂಜಿ ಗುಣದಾಗದಿಯ ಗುಲಗಂಜಿ, ದುದನಿಯರಂದು ಅಪರಂಜಿ ಗುಣದಾಗದಿಯ ಗುಲಗಂಜಿ, ನಿನ್ನ ಕಣ್ಣ ನೋಟ ಕಾರಂಜಿ, ನಿನ್ನ ಕಣ್ಣ ನೋಟ ಕಾರಂಜಿ, ನನ್ನ ಚಿತ್ತ ಕಡಿಸಿ ಮುರು ಸಂಜಿ.
ಹೌದಾ?
ದುದನಿಯ ದಾಳಿಂಬಿ ಎಷ್ಟಂತ ವರ್ಣಿಸಲಿ ನಿನ್ನ, ದುದನಿಯ ದಾಳಿಂಬಿ ಎಷ್ಟಂತ ವರ್ಣಿಸಲಿ ನಿನ್ನ.
ಇಟ್ಟೆಲ್ಲ ಹಾಡಿದ್ರು ನಾನು ನಿನಗ್ ಬಗ್ಗುದಿಲ್ಲ ದೋಸ್ತ. ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ, ಕರಿಮಣಿ ಮಾಲೀಕ ಕಾಶಿನಾಥ, ಕಾಶಿನಾಥ ಕಾಶಿನಾಥ ಕರಿಮಣಿ ಮಾಲೀಕ ಪೂಜಾರಿ. ಯಾಕ
ಹೊತ್ತ ಹೊಂಡು ತನಕ ಇಲ್ಲಿ ಮುಕುಂದ, ನಿನ್ನ ಮಾಲೀಕ ಇಲ್ಲಿ ಮುಕುಂದ. ಹೊತ್ತ ಹೊಂಡತನ ನಿನ್ನ ಮಾಲೀಕ ಮುಕುಂದ, ಇಲ್ಲಿ ನಾ ನಿನ್ನಗ ಮುಕುಂದ.
ಯವ್ವ, ನಿನ್ನ ನೋಡಿನ ಅರ್ಧ ಉರಿ ಬಂದವ ನನಗ್. ನಿನ್ನ ನಾವಲ್ಲ ಸತ್ತ ಹೋಕೇನ. ಯವ್ವ, ಆ ನೋಡ್ರಿ ಹೆಂಗೈತಿ.
ಫೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಫೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ದುದ್ನಿ ಪೋರಿ, ನಮ್ಮ ದುದ್ನಿ ಪೋರಿ ಕಾಲಾಗೊಂದು ದಾರ ಕಟ್ಟಾಳು.
ಹೌದಾ?
ನಮ್ಮ ದುದ್ನಿ ಪೋರಿ ಕಾಲಾಗೊಂದು ದಾರ ಕಟ್ಟಾಳು.
ಮೊನ್ನೆ ತರ್ಲಕ ಹೋಗಿದ್ನ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಶದಾಗ ಇಲ್ಲ ಒಟ್ಟ ಚಿಲ್ಲರ, ಮಾಡಾಕ ಕೊಟ್ಟಾನ ಪೊಂಪೆ ನಂಬರ. ಚಾಲು ಆತ ನೋಡ, ಏ ಚಾಲು ಆತ ನೋಡ ಮೆಸೇಜ್ ಕಾಲ, ನಮ್ಮ ತಡಿಯೋರು ಯಾರ? ಚಾಲು ಆತ ನೋಡ ಮೆಸೇಜ್ ಕಾಲ, ನಮ್ಮ ತಡಿಯೋರು ಯಾರ?
ಕುಣಿತಾಳೋ ಕುಣಿತಾಳೋ
ಚಳಿ ಐತಾ? ಹೌದಾ?
ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ, ಜಿಗಿ ಜಿಗದಂಗ ಜಿಗಿತಾಳೋ.
ಗೋಳಸಾರ ನನ್ನೂರ, ನಮ್ಮಲ್ಲಿಲ್ಲ ಹುಡುಗೂರ. ಗೋಳಸಾರ ನನ್ನೂರ, ನಮ್ಮಲ್ಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಗೊಂಡವ ಆದನಲ್ಲ ಬಲು ದೂರ. ನಾ ಬಾಳ ಹಚ್ಚಗೊಂಡವ ಆದನಲ್ಲ ಬಲು ದೂರ.
तुझं गागर नळाला लावू पाणी सुटाय लागलं. तुझं गागर नळाला लावू पाणी सुटाय लागलं. झाले झालंय साराला कोंबडी पिटाय लागलं. तू झालंय साराला कोंबडी सुटाय लागलं. गागर नळाला लावू कोणी सुटाय लागलं. तुझं गागर नळाला लावू पाणी सुटाय लागलं.
डोकं फिरलया बाईचं, डोकं फिरलया, डोकं फिरलया बाईचं, डोकं फिरलया, डोकं फिरलया बाईचं, डोकं फिरलया, डोकं फिरलया बाईचं, डोकं फिरलया.
ಹತಲದಲ್ಲಯ್ಯ ಬೈಸಲ್ಲಗಿನದಲ್ಲಯ್ಯ, ಹತಲದಲ್ಲಯ್ಯ ಬೈಸಲ್ಲಗಿನದಲ್ಲಯ್ಯ.
ಹಳ್ಳ್ಯಾಗ ನೀ ಹುಟ್ಟಿದಿಲ್ಲ, ಹಳ್ಳ್ಯಾಗ ಗಿಡ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ ನೀ ಅಂದ ಬರತೆ ಬೆನ್ನತ್ತೆ.
ಹಾ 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 ಹಾ, ಇದಕ್ಕೇನು ಕಮ್ಮಿ ಅಲ್ಲ ನೋಡು. ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಹಂತಿ ಪದ ಹಾಡೋದು ಮಾತ್ರ ಬಿಡಂಗಿಲ್ಲ ನೀ.
ನೋಡ್ಲೆ ಮದರಂಗಿ, ರೈತರ ಹಾಡು ಹಾಡಂದ್ರ ಹಂತಿ ಪದ.
ಹಾ.
ಹಂತಿ ಪದ ಹಾಡ್ಕೊಂತ ಕಾಯಕ್ ಮಾಡಾಕತ್ರ ಹೊತ್ ಹೋಗಿದೆ ಗೊತ್ತಾಗಂಗಿಲ್ಲ ನೋಡ್ಲೆ. ಅದಕ್ಕಂತ ಜನಪದ ಹಂತಿ ಪದ ಹುಟ್ಟಿದ್ದ ರೈತರ ಬಲಿ. ನಮ್ ಹೆಣ್ಮಕ್ಳು ಚಂದ ಕಸ ತೆಗತ್ನಳಿಗೆ ಹಾಡ್ ಹಾಡ್ತಾರ, ಎಷ್ಟು ಚಂದ ಜನಪದ ಹಾಡ್ತಾರಂತಿ ಕೇಳ್ಕೊಂತ ಹಿಂದ್ ಕೂತ್ರ ಹೊತ್ ಮುಣಗಿದೆ ಗೊತ್ತಾಗಂಗಿಲ್ಲ. ನೋಡ ಮದರಂಗಿ, ನಮ್ಮ ಅಣ್ಣ ಬಸವಣ್ಣವ್ರು ಒಂದ್ ಮಾತ್ ಹೇಳ್ಯಾರ, ಕಾಯಕದಾಗ ಕೈಲಾಸ ಕಾಣಬೇಕು ಅಂತ.
ಏನ್ ಹೇಳ್ಯಾರ? ಮುಕುಂದ, ಏನು ಮಾಡ್ಲಾರ್ದೆ ಎಷ್ಟೊಂದು ಬೆವರು ಸುರ್ಸು ಇಷ್ಟ್ಯಾಕ್ ಹೈರಾಣ ಆಗಾಕತ್ತಿ? ಅದಕ್ಕ ಹೇಳ್ತೀನಿ, ಅಟ್ ಹೈರಾಣ ಆಗಾಕ್ ನೀ ಹೋಗ್ಬೇಡಪ್ಪ, ನಿನ್ ತ್ರಾಸ್ ನನಗ್ ನೋಡಾಕ್ ಆಗೋಲ್ದು.
ಹೈರಾಣ ಇಲ್ಲ ಅದು.
ಮುಕುಂದ, ಎಷ್ಟೊತ್ತಾತು?
ಹಂಗೇನಿಲ್ಲ, ಏನ್ ಟೆನ್ಷನ್ ತಗೋಬೇಡಿ, ಇವು ಸೊಕ್ಕ ಹೆಚ್ಚಾಗಿ ಬರ್ತಾವ.
ಅದಕ್ಕ ಹೆಚ್ಚಾಗೈತಿ ಅದನ್ನ, ಸೊಕ್ಕಲ್ಲ ಗೊಜ್ಜ ಹೆಚ್ಚಾಗೈತಿ, ಅದಕ್ಕ ಬರತೈತಿ ಅದು.
ಹಾ, ಇದೇನ್ ತಲೆ ಕೆಡಿಸೋಬೇಡಿ. ಇಲ್ಲ.
ಮುಕುಂದ, ಎಷ್ಟೊತ್ತಾತ್ ನಾನ್ ನಿನ್ ದಾರಿ ಕಾಯಾಕತ್ತು.
ಹಾ,
ಈ ಮದರಂಗಿ ನೆನಪು ನಿನಗ ಆಗ್ಲಿಲ್ಲ?
ಯಪ್ಪ, ನೆನಪು ಆಗಂಗಿಲ್ಲ ಅಂತ ಯಾಕೆ ಕೇಳ್ತಿ ನನ್ನ ಮದರಂಗಿ?
ನೀ ಹಂಗ ನುಲಸ್ಬೇಡ,
ಯಾಕ?
ನಮ್ ಟೆಂಪರೇಚರ್ ಜಾಸ್ತಿ ಆಗತ್ತೆ.
ಹೌದಾ? ನೀನ್ ನೆನಪಾದ್ರ ಹೋದ್ಯಾಗ ನಿದ್ದಿನೂ ಹತ್ತಂಗಿಲ್ಲ, ಹೊಟ್ಟಿಗೆ ಕೂಳ್ನು ಸೇರಂಗಿಲ್ಲ. ಅದಕ್ಕಂತ ಬೆಳಗಾಗೋದ್ರಾಗ ಎದ್ದು ಹಿನ ಮೂರ್ ಆಗಲ್ಲ, ಅವಾಗ ಎದ್ದು ಹೊಡ್ಕೋತ ಹೋಗಿ ಹಂಡಿ ಕಸ ಬಳದು ಹಾಲು ಹಿಂಡ್ಕೊಂಡು ಬರ್ತೀನಿ ನೋಡ ನಿನ್ನ ಹೃದಯ ಗೆದ್ದ ಬಂಟ.
ಎದಕ್ಕ? ಹಾ, ಹೌದೇನ ನನ್ನ ರಾಜ್ಯ ಕೊತ್ತಂಬರಿ ಬೀಜ? ಹಂಗಾದ್ರ ಹಾಕು ನಿನ್ನ ನೊರ ಬರಿತ ಹಾಲ.
ಹಂಗಾದ್ರ ನಿಂದು ಸ್ವಲ್ಪ ತಂಬಿಗೆ ಮ್ಯಾಗಿನ ಅರಿವಿ ತೆಗಿ ಅಂತ ನೋಡ್ಬೇಡ ಸಿಟ್ಟಿಗೆ, ತಂಬಿಗೆ ಮ್ಯಾಗಿನ ಅರಿವಿ ತೆಗಿ.
ಅಲ್ಲ, ನಿನಗ ಮುಚ್ಚಿದ ಎಲ್ಲಿ ಕಾಣತೈತಿ?
ಹಾ,
ಮೊನ್ನೆ ಹಿಡ್ದು ಹೇಳಾಕತ್ತೀನಿ, ಆವ್ ಜಾವ್ ಘರ್ ತುಮಾರ ಕುಲ್ಲ ಐತಿ.
ಖುಲ್ಲಾ ಬಿ ಹಮ್ಕೋ ಬಿ ಚಾಯ್ ಹೋಯ್ ಚಾಯ್ ಅಮ್ಮ.
ಅಯ್ಯ, ಮೊನ್ನೆ ಹಿಡ್ದು ಹೇಳಾಕತ್ತೀನಿ, ಬರ ಮುಚ್ಚಿದ್ ತೆಗಿ ಮುಚ್ಚಿದ್ ತೆಗಿ. ನೋಡಿ ನೋಡ್ರಿ ನೋಡ್ರಿ ಇಲ್ಲಿ.
ನಿನಗ ನೊಣ ಬೀಳ್ತಾವ ಹಲ್ಲಿ ಬೀಳ್ತಾವ ಅಂತ ಮುಚ್ಕೊಂಡು ಬರ್ತಿಲ್ಲ, ಅದೇ ಕೇಳತ್ತೀನಿ.
ಅದ್ ಏನಾರ ಬೀಳಲ್ಲ ನನ್ನ ತಂಬಿಗೆ, ನಿನಗೆ ಎದಕ್ ಬೇಕೋ ಹಾಲ್ ಹಾಕಿ ಹೋಗು.
ಅದು ನಂದೈತಿಲ್ಲ, ನನಗ ಜರ ತ್ರಾಸ ಆಗ್ತದ.
ಅಲ್ಲವ್ವ.
ನೋಡು ಮದ್ರಂಗಿ, ನೀ ತಂಬಿಗೆ ಮ್ಯಾಗಿನ ಅರಿವಿ ತೆಗಿ, ನನ್ನ ಮಾಪಿಲೆ ಹಿಂಗ್ ಜೋಗಿ ಬಾ, ಹಾಕ್ತ ಬಾ.
ಹ್ಮ್ ಹ್ಮ್ ಅದು ಒಳಗಿಡ ಮೊದಲು, ಒಳಗಿಡ ಒಳಗಿಡದದು.
ಏ ಒಳಗಿಡಂಗಿಲ್ಲ, ಹಾಕಬೇಕಿದು.
ಇಲ್ಲ ಇಲ್ಲ ಇಲ್ಲ.
ಈಗ ಇದು ಸ್ಟಾರ್ಟ್ ಆಗೈತಿ, ನಿಂದ್ರಪ್ಲಿಲ್ಲ ಹಾಕತನ ಬಾ.
ಅವ ಹಾಕ್ತಾನ, ನೀ ಹಾಕ್ಸ್ಕೋ ಬಾ.
ಪಿಚಿ ಪಿಚಿ ಮಾಡ್ಬೇಡ, ರಾಡಿ ಮಾಡ್ಬೇಡ ಹೇಳಾಕತ್ತೀನಿ ನಿನಗ ಸ್ಟೇಜ್ ಎಲ್ಲ.
ಇಲ್ಲ ಹಂಗ ಹೆಂಗ ಸುರ್ಯಾಗತ್ತಲ್ಲ ತಳಗಿಣದ ಮ್ಯಾಗಿಂತ ಪಿಚ್ ಪಿಚ್ ಆಗದ.
ಅದ ಹೇಳಾಕತ್ತೀನಿ, ಸುರುಸಬೇಡ, ಸ್ವಲ್ಪ ಸಮಾಧಾನ ಆಗಿರು.
ಹಾ ನೆಕ್ಸ್ಟ್
ಹಾಕು ನಿನ್ನ ನೊರೆ ಬರುತ್ತ ಹಾಲು ಅಂದೆ.
ಹಾಕ್ತೀನಿ ನನ್ನ ಮಾಪಿಲೆ ಜಗ್ಗಿ, ಚೆಲ್ಕೋಬೇಡ ಹುಡುಗಿ ನೀ ಬಗ್ಗಿ, ಮತ್ ಲಾಸ್ ಆಗತ್ ನೋಡ್ಲಿ ನಾ ಕುಡಿಯಾಕ ಕೊಟ್ಟು ಮಜ್ಜಿಗಿ.
ಹ್ಮ್ ಓಯ್, ನನಗ ಹೆಂಗ್ ಹಿಡ್ಕೋಬೇಕನ್ನೋದೈತಿ ಚೆನ್ನಾಗಿ ಎಲ್ಲ ನನಗ್ ಗೊತ್ತೈತಿ. ನೀ ಮೊದಲ ಮಾಪ್ ಮಾಡಿ ಚೆನ್ನಾಗ್ ಹಾಕು. ನೀ ಏನಾರ ಹಾಕು ಮುಂದ ಒಂದ ಒಂದ್ ಹನಿ ಉದುರಿ ತೆಳಗ್ ಬೀಳಬಾರ್ದು ಬಿತ್ತು ದೋಸ್ತ. ಹಾಕಿನಿ ನಿನಗ ಬ್ಯಾಕ ಹೊಕ್ಕಿನಿ ಮ್ಯಾಕ.
ನೋಡ್ಲಿ ಮದರಂಗಿ, ನನ್ನ ಬಾಯಿ ಏನಾರ ಬಂದಾದ್ರ ನೀ ಬದುಕಿರ್ತಿ ಅನ್ನೋದು ನೀನ್ ಎದೆ ಮುಟ್ಕೊಂಡು ಹೇಳ.
ಹ್ಮ್
ನಾನು ಹಾಕಿರೋ ಹಾಲ್ನ್ಯಾಗ ಸ್ವಲ್ಪ ಸ್ವಲ್ಪ ಇಟ್ಟೆ ನಿಂದ ಹುಳಿ ಸೇರ್ಸ ನೋಡು.
ಹಾ
ಫಸ್ಟ್ ಕ್ಲಾಸ್ ಹೊತ್ತು ಹೊಂಡ್ರದಾಗ ಅದಕ್ಕೆ ಮಜ್ಜಿಗೆನೂ ಕಡ್ಲಿಕ್ಕೆ ಬರ್ತೈತಿ. ಬೇಕಂದ್ರ ನೀ ಹೋಗತ್ ನಾಳೆಗೆ ತುಪ್ಪನೂ ಚಿಪ್ಕೋತ್ ನಿಮ್ಮ ಊರಿಗೆ ಹೋಗಕ್ ಬರ್ತೈತಿ.
ಅಲ್ಲ, ನಿನ್ ಹಾಲಿನ ಮಾಪು ನೋಡಿದ್ರ ಆನಿ ಸೊಂಡೆ ಆಗೈತಿ. ನನ್ನ ತಂಬಿಗೆ ತಳದ ಬಗ್ಗೆ ಮಾತಾಡಕತ್ತಲ್ಲ, ಯಾಕ ಬಾಯಿ ಬಂದಾಗ ಅವಂಗ ಬಾರಸ್ಲೇನು?
ನನ್ನ ಬಾಯಿ ಏನಾರ ಬಂದಾದ್ರ ನೀ ಹೆಂಗ ಹೆಂಗ ಆತೇನದ್ ನೀ ವಿಚಾರ ಮಾಡತ್ ನಾ ಆತೀನಿ.
ಆ ಯಾಕೋ
ಅವ ಬಂದ್ರ ಏನಿಲ್ಲ, ಏನಿದ್ರು ಖುಲ್ಲಾಂ ಖುಲ್ಲಾ ಡೋಟ್ ಕ್ಲಿಯರ್ ನನ್ ಕೂಡನೇ ನಿಂದು
ಯಾವ ಅದಕ್ಕ ಹಾಕನ್ನಾಗತ್ತೀನಿ.
ಹಾಕ್ತೀನಿ. ಮತ್ತೆ ತೆಗಿಯಂದ್ರ ತೆಗಿಯಲ್ಲ. ಈಗ ಹಾಕಂದ್ರೆ ಎಲ್ಲಿ ಹಾಕ್ತೀನಿ?
ಇಲ್ಲ ಯಾವ ಜಾಬ್ ಕರ್ತೋಬಾರ.
ಕುಡಲೇನಾ? ಕುಡಲ ಹಿಂದಿಂದ ಹಾಲಿನ ಬಾಕಿ
ಏನು ಏನು ಹಂಗ ನೀ ಏನಾರ ಗ್ಯಾಪ್ ಬಿಟ್ರ ಮುಂದ್ ಕೂತಾರ ಹಂಗ ಕೌನ್ಸ್ ತುಂಬೆ ಬಿಡ್ತಾರ ಅವ್ರು. ನೀ ಒಟ್ಟ ಗ್ಯಾಪ್ ಕೊಡ್ಬೇಡದು.
ಇಲ್ಲಿ.
ಅಯ್ಯ ಕೊಡ್ತೀನಲ್ಲ ಜಾಕಿ,
ಹಾ ಯಾವಾಗ ಕುಡ್ತೀವೋ ನಿಮ್ಮೋನ್ ಮೇಕೆ?
ಕಿಸ್ ಕೊಡ್ತೀನಿ ಆ ಜಾಕಿ.
ಯಪ್ಪ ಯಪ್ಪ ಯಪ್ಪ, ಈ ಊರಾಗ ಕುತ್ತವ್ರಿಗೆ ನಮ್ಮ ನಾಟಕ ನೋಡಿದ್ರ ಆಗ್ಬೇಕು ಮನಸ್ಸಿನ ತನಕ ಖುಷಿ.
ಎಬ್ಸಾಕ ಬಂದಿನ ತಡಿಯೋ ಮರ. ಖುಷಿ
ಹೊಲ್ದಾಗ ಕಟ್ಟಿ ಬಾಯಿ ತಿರುವುದಕ್ಕರ ಆಗುತ್ತ ಹೊಲ ಹಸಿ. ಏನ ಬೀರ್ ಕುಡ್ದು ಬರ್ತಾರ ನಮ್ ಕಾಕಗಳು, ಅವ್ರು ಕುಡ್ದು ಬಂದಕರ ಆಗತ್ತ ಅವ್ರಿಗೆ ಫುಲ್ ನಿಶೆ. ನಾ ಏನಾರ ನಿನಗ್ ನೋಡ್ದಂತಿಳಿ ಹೊಸರದಿಂದ ಇಲ್ಲಿಗೆ ಹಾ ಅಂತ ಬಂದೀನಿ ನೋಡ್ಬೇಕಂತೇಳಿ. ನನಗಾಗತ್ ನೋಡ ಫುಲ್ ನಿಶೆ.
ಗುಬ್ಬಿಗೆ ಹಾರಾಡುವ ಆಸೆ.
ಹೊಡಿ ರಾಣಿ
ನೀವ ಅನ್ರಿ ಅಲ್ಲ,
ಹೊಡಿ.
ನವಿಲಿಗೆ ಕುಣಿದಾಡುವ ಹಾರಾಡಲ್ಲ ಅದು, ಹ್ಯಾಂಗ ಕುಣಿತೈತೇನು?
ಏ ಹಿಂಗ್ ಕುಣಿದಾಡೋದ್ ಹೇಳ್ತೀನಿ. ನಮ್ಮ ಅಲ್ಲಿ ಗೌಡ್ರಲ್ದಾಗ ಹಳದಂಡಿ ಹಿಂಗೆ ಕುಣಿತ ಥಕ್ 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 ಅಂತ.
ನವಿಲಿಗೆ ಕುಣಿದಾಡುವ ಆಸೆ.
ಹೌದಾ?
ನನಗ ನಿಂದು
ನೀ ಇಲ್ಲೇ ಯಾಕೆ ನೇದ್ರಿಟ್ಟಿದಿ? ಜರ ಮ್ಯಾಗಡಿ ಇಲ್ಲಿ ಇದ್ದಿನ.
ನನಗ ನಿಂದು ನಿಂದು ಕುಡಿ ಮೀಸೆ ಮೇಲೆ ನೂರಾರು ಆಸೆ.
ಹಾ ಹಾ ಕುಡಿ ಕುಡಿಯು ಕುಡಿಯು ಎಲ್ಲ ನಿನಗಷ್ಟು ನೂರಾರು ಆಸೆ ಕುಕು ಕುಕು ಮಾಡಾಕತ್ತದ ಅಂದ್ ಬಳಕ ಮತ್ತ್ಯಾಕ್ ತಡ? ಜಾಡ್ಸಕ್ ನಿತ್ತಾರ ಇಲ್ಲೇ ನಮ್ ರಜಾ ಕಣ್ಣವ್ರ ಸಂಧ್ಯಾಗ ಹಿತ್ತಲ್ದಾಗ ಹೋಗೋಣ ಬಾಲ ಮತ್ತ.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಡವ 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 ನಡುಗಿಸಿ ಹೊಡಿಬೇಡ ನಡ ಸುರು ಸುಂದ್ರಿ ಡಾರ್ಲಿಂಗ.
ಆಯ್ತಪ್ಪ, ನೀವು ಸುಮ್ ಪ್ಯಾಕಪ್ ಮಾಡ್ರಿ ಮಾಡ್ರಿ ನೀವು.
ನೋಡ್ರಿ.
ಮಾತನ್ನು ಕಡಿತೈತಿ ಹೃದಯ, ನಂಬರ್ ಒನ್ ಕಿಟಕಿಯಲ್ಲಿ ಮಾವ. ಶಿವ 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 ಅನುಭವ. ಶಿವ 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 ಋಷಿಯಾದ
ನೋಡ್ ಮದ್ರಂಗಿ, ಈ ಊರಾಗ ನಮ್ ಸಾವ್ಕಾರ ರಾಮಣ್ಣವ್ರ ಪರಿಸ್ಥಿತಿ ನೋಡಿದ್ರ ಕಣ್ಣೀರೇ ಬರ್ತಾವ ನೋಡ್ಲಿ.
ಹೌದ್ ನೋಡ, ಆ ಬೇವರ್ಸಿ ಅದನಲ್ಲ ಸಿಂಚನ ಅವ್ರನ್ನ ಕೊಲೆ ಮಾಡಬಾರ್ದಾಗಿತ್ತು.
ಹಾ, ಸಿಂಚನಾಮರ್, ನಮ್ ಸಿಂಚನಾಮರ್ ಕೊಲೆ ಆಗೈತಾ?
ಹೌದ್ ಮತ್ತ.
ಹಾ, ಈಗ
ನಿನಗ್ ಗೊತ್ತಿಲ್ಲ?
ಇಲ್ಲ, ನೀನೇ ಹೇಳ್ದಲ್ಲ ಈಗ.
ಅಯ್ಯ, ಇಡೀ ಊರಿಗ ಗೊತ್ತೈತಿ ಸಿಂಚನ ಅವರ ಕೊಲೆ ಆಗಿದ್ದು, ನಿನಗ್ ಗೊತ್ತಿಲ್ಲ ಏನು?
ಇಲ್ಲಲೇ, ಇಂಥ ಸತ್ಯವಂತರ ಮನೆಗೆ ಇಂಥ ಸತ್ವದ ಪರೀಕ್ಷೆ ಬರಬಾರ್ದಾಗಿತ್ತು ನೋಡ್ಲಿ.
ಅಯ್ಯ, ಸತ್ಯದ ಸತ್ವ ಪರೀಕ್ಷೆಕ ಒಂದಿಲ್ಲ ಒಂದಿನ ನ್ಯಾಯ ಸಿಕ್ಕೇ ಸಿಗುತ್ತ. ಅವ ಯಾವ ಕೊಲೆ ಮಾಡ್ಯಾನಲ್ಲ ಅವನಿಗೆ ಶಿಕ್ಷೆ ಆಗೇ ಆಗುತ್ತ. ಬಾ ಹೋಗೋಣ.
ಹೌದು ಮದರಂಗಿ, ಆಗಿದೆಲ್ಲ ಆಗ್ಲಿ, ಆ ದಾವಲ್ ಮಲ್ಕಿನ ದಯ ನಮ್ಮ ಮ್ಯಾಲಿರ್ಲಿ, ನಡಿ ಹೋಗೋಣ.
ಹೋಗೋಣ.
ಹಾ.